ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಆಹಾ, ಎಷ್ಟು ಸುಂದರ! ಈ ಚಿಂತನೆಯಲ್ಲಿ ನಿನ್ನ ಮನಸ್ಸನ್ನು ತೆರೆದಿರುವುದು ಎಷ್ಟು ಮನೋಹರ! ದೇವರ ವಾಕ್ಯಕ್ಕೆ ನಿನ್ನ ಹೃದಯವನ್ನು ತೆರೆದು ದಾಹದಿಂದ ಕುಳಿತಿರುವ ನೀನು ಎಷ್ಟು ರಮಣೀಯ! ಶಾರೋನಿನ ರೋಜಾ ಪುಷ್ಪದಂತೆ, ತುರಾಯಿ ಮರದಂತೆ ದೇವರನ್ನೇ ಆಶ್ರಯಿಸಿಕೊಳ್ಳುವ ದೈವಾನುಭವದ ನಿನ್ನ ಜೀವನ ಎಷ್ಟು ಮನೋಹರ! ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಪದೇ ಪದೇ ನಾನು ಪಾಪಿ, ನಾನು ಪಾಪಿ ಎಂದೇಳುವ ಚಿಂತನೆಗಳು ನಿನ್ನಲ್ಲೂ ಕಾಡುತ್ತಿದೆಯಾ? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಜೀವನದಲ್ಲಿ ಕಾಡುವ ಪ್ರತಿಯೊಂದು ಹೋರಾಟಗಳು ನಮ್ಮಲ್ಲಿರುವಂತಹ ಆಧ್ಯಾತ್ಮಿಕತೆಯನ್ನ ದೂರ ಮಾಡುತ್ತದೆ, ನಮಗೂ ದೇವರಿಗಿರುವ ಸಂಬಂಧವನ್ನ ದೂರ ಮಾಡುತ್ತದೆ. ಅದರಿಂದ ಆ ದೇವರ ಸಂಬಂಧ ನಮ್ಮಲ್ಲಿ ಉಲ್ಬಣವಾಗಬೇಕು. ಆ ದೇವರ ಸಂಬಂಧ ನಮ್ಮನ್ನ ಆ ದೇವರೆಡೆಗೆ ಕರೆದುಕೊಂಡು ಹೋಗುತ್ತದೆ ಪ್ರಿಯರೇ. ಆ ದೈವ ಸಂಬಂಧ ನಮ್ಮನ್ನು ಸಂತೃಪ್ತಿಪಡಿಸುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಾನು ಪಾಪಿ, ನಾನು ಪಾಪಿ, ನಾನು ಕೆಟ್ಟವಳು, ನಾನು ಕೆಟ್ಟವನು ಎಂದು ನೀನು ಚಿಂತಿಸಿ ಚಿಂತಿಸಿ ನಿನ್ನಲ್ಲಿರುವಂತಹ ದೈವಾನುಭವವನ್ನು ಯಾವುದಕ್ಕಾಗಿ ಕಳೆದುಕೊಳ್ಳುತ್ತೀಯ? ನಿನ್ನ ಪಾಪವನ್ನು ಕ್ಷಮಿಸುವ ದೇವರಿದ್ದಾರೆ, ಯೇಸು ಇದ್ದಾರೆ. ಆದರೆ ಆ ಪಾಪದಿಂದ ದೂರ ಆಗಲು ನೀನು ಯತ್ನಿಸುವಾಗ ನಿನ್ನ ಪಾಪಗಳು ಕ್ಷಮಿಸಲ್ಪಡುತ್ತದೆ, ನನ್ನ ಪಾಪಗಳು ಕ್ಷಮಿಸಲ್ಪಡುತ್ತದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಆ ದೇವರನ್ನ ನೋಡು, ತಲೆ ಎತ್ತಿ ನೋಡು. ಆ ದೇವರನ್ನ ತಲೆ ಎತ್ತಿ ನೋಡು. ಅಥವಾ ತಲೆಬಾಗಿ ನಿನ್ನ ಹೃದಯದ ಮೇಲೆ ಕೈಗಳನ್ನು ಇಟ್ಟುಕೊಂಡು ಆ ದೇವರನ್ನ ನೀ ಧ್ಯಾನಿಸು. ದೇವರ ಕೃಪೆ ಸದಾ ನಿನ್ನನ್ನು ಆವರಿಸಿಕೊಳ್ಳುವುದು. ಆ ತಾಯಿ ಮಾತೆಯನ್ನು ಆವರಿಸಿಕೊಂಡಂತಹ ದೈವ ಕೃಪೆ ನಿನ್ನನ್ನು ಸಂಪೂರ್ಣವಾಗಿ ಆವರಿಸಿಕೊಳ್ಳುವುದು. ಹೌದು ನನ್ನ ಪ್ರಿಯ ಸಹೋದರನೇ ಸಹೋದರಿಯೇ, ನಿನ್ನಲ್ಲಿರುವಂತಹ ದೇವರ ಆತ್ಮವನ್ನು ಬರಿದು ಮಾಡಿಕೊಳ್ಳಬೇಡ. ನಿನ್ನಲ್ಲಿರುವಂತಹ ದೈವ ಕೃಪೆಯನ್ನು ಕಳೆದುಕೊಳ್ಳಬೇಡ. ನಿನಗಿರುವ ದೈವಾನುಭವವನ್ನು ವ್ಯರ್ಥವಾದ ವಿಷಯಗಳಿಗೆ ನೀನು ಉಪಯೋಗಿಸಬೇಡ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನಲ್ಲಿ ಯಾವ ವಿಧದಲ್ಲಿ, ಯಾವ ಮಟ್ಟದಲ್ಲಿ ದೈವಾನುಭವವನ್ನು ಪಡೆದುಕೊಳ್ಳುತ್ತಾ ಇದೆಯಾ? ಇಷ್ಟು ಕಾಲಗಳಿಂದ 10, 20, 30, 40 ವರ್ಷಗಳಿಂದ ಪ್ರಾರ್ಥಿಸಿ ನಿನಗೆ ಯಾವ ವಿಧದ ದೈವಾನುಭವವಿದೆ? ಯಾವ ವಿಧದಲ್ಲಿ ನೀನು ಪವಿತ್ರಾತ್ಮನ ಧರಿಸಿಕೊಂಡಿದ್ದೀಯಾ? ಯಾವ ವಿಧದಲ್ಲಿ ನಿನಗೂ ದೇವರಿಗೂ ಒಂದು ಸಂಬಂಧ ಉಂಟಾಗಿದೆ? ಅಥವಾ ಯಾವ ವಿಧದಲ್ಲಿ ನಿನ್ನ ದೇವರೊಂದಿಗೆ ನೀನು ಸತ್ಸಂಬಂಧವನ್ನು ಪಡೆದುಕೊಂಡಿದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೇವಲ ಪ್ರಾರ್ಥನೆಯೇ ನಮ್ಮ ಜೀವಿತವೇ? ಖಂಡಿತವಾಗಿಯೂ ಅಲ್ಲ. ದೈವಾನುಭವವೇ ನಮ್ಮ ಆಧ್ಯಾತ್ಮಿಕ ಜೀವಿತ. ದೈವ ಕೃಪೆಯೇ ನಮಗೆ ಆಧ್ಯಾತ್ಮಿಕತೆ ಜೀವಿತ. ಚಿಂತಿಸು, ಚಿಂತಿಸು. ಕೇವಲ ಒಂದು ಜಪಸರವನ್ನು ಹೇಳಿ, ಕೇವಲ ದೇವರ ವಾಕ್ಯವನ್ನು ಓದಿ ಸಮಯವನ್ನು ಕಳೆಯುವುದಕ್ಕಾಗಿ ಅಥವಾ ವಾಡಿಕೆಗಾಗಿ ಇದನ್ನೆಲ್ಲ ಮಾಡಿ ಹೋಗಿ ನಿನ್ನಲ್ಲಿ ದೈವಾನುಭವ ಇಲ್ಲದಿದ್ದರೆ, ನಿನ್ನಲ್ಲಿ ದೈವ ಕೃಪೆ ಇಲ್ಲದಿದ್ದರೆ ಏನು ಪ್ರಯೋಜನ? ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಬದುಕೆಂಬ ಪಯಣದಲ್ಲಿ ನೀನು ಕ್ರೈಸ್ತನಾಗಿ, ಕ್ರೈಸ್ತನಾಗಿ, ಕ್ರಿಸ್ತನನ್ನು ಧರಿಸಿಕೊಂಡವನಾಗಿ ನೀನು ಜೀವಿಸುತ್ತಾ ಇರುವೆ ಎಂಬುದಾದರೆ ನಿನಗೆ ದೈವಾನುಭವ ಖಂಡಿತ ಬೇಕು. ಈ ದೈವಾನುಭವ ಇಲ್ಲದ ನಿನ್ನ ಪ್ರಾರ್ಥನೆ, ಬಲಿಪೂಜೆ ಏನು ಪ್ರಯೋಜನ? ದೈವಾನುಭವ ಇಲ್ಲದ ಪರಮಪ್ರಸಾದ ಸ್ವೀಕಾರ ಏನು ಪ್ರಯೋಜನ? ಸಂಸ್ಕಾರಗಳ ಸ್ವೀಕಾರ ಏನು ಪ್ರಯೋಜನ? ಬುಂದಿ ಬದ್ದಂತಹ ದಿನದಿಂದ ಸಾಯುವ ತನಕ ದೈವಾನುಭವವೇ ಇಲ್ಲದೆ ಕೇವಲ ವಾಡಿಕೆಯ ಜೀವನವನ್ನು ನಡೆಸಿ ಹೋಗುವುದಾದರೆ ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೇವಲ ನಾಲ್ಕು ಜನರಿಗೆ ಬುದ್ಧಿವಾದವನ್ನು ಹೇಳುತ್ತಾ ಅಥವಾ ನಾಲ್ಕು ಜನರ ಮುಂದೆ ದೇವರ ವಾಕ್ಯವನ್ನು ಹೇಳುತ್ತಾ ನನ್ನ ಜೀವಿತದಲ್ಲಿ ನನಗೆ ದೈವಾನುಭವ ಇಲ್ಲದೆ ಪರರ ಬಗ್ಗೆಯೇ ಮಾತನಾಡುತ್ತಾ ಸಮಯ ಕಳೆಯುತ್ತೇನೆ ಎಂಬುದಾದರೆ ಏನು ಪ್ರಯೋಜನ? ಚಿಂತಿಸು. ಈ ದಿನಗಳಲ್ಲಿ ಚಿಂತಿಸು. ಕೇವಲ ನಿನ್ನ ಫೋನನ್ನು ಹಿಡಿದುಕೊಂಡು, ಮೊಬೈಲನ್ನು ಹಿಡಿದುಕೊಂಡು ಮಾತನಾಡುತ್ತಲೇ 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 ಮಾತನಾಡಿದ್ದನ್ನೇ ಮಾತನಾಡುತ್ತಾ, ಅಥವಾ ಮೊಬೈಲನ್ನು ಹಿಡಿದುಕೊಂಡು ಬರೀ ಅದರಲ್ಲಿ ಕಾಣುವುದೆಲ್ಲವನ್ನು ನೋಡುತ್ತಾ, ಸಿನಿಮಾವನ್ನು ನೋಡುತ್ತಾ, ಬೇಡವಾದನ್ನೇ ನೋಡುತ್ತಾ ನೋಡುತ್ತಾ ಕಳೆದು ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳುವುದಾದರೆ ಏನು ಪ್ರಯೋಜನ? ಚಿಂತಿಸು, ಚಿಂತಿಸು, ಚಿಂತಿಸು. ಎಲ್ಲಿದೆ ನಿನಗೆ ದೈವಾನುಗ್ರಹ? ನಿನ್ನ ಕೈಲಿರುವಂತಹ ಮೊಬೈಲ್ ನಿನ್ನ ದೈವಾನುಭವವನ್ನು ಕಳೆದುಕೊಳ್ಳಲು ಕಾರಣವಾಗಿದೆ. ಚಿಂತಿಸು, ಚಿಂತಿಸು. ಒಳಿತನ್ನ ಕಂಡು, ಒಳಿತನ್ನ ಕೇಳಿ ಒಳಿತಾಗಿ ಜೀವಿಸದೆ ನೀನೇನನ್ನು ಕೇಳಿ ಏನನ್ನು ಧ್ಯಾನಿಸಿದರೆ ಏನು ಪ್ರಯೋಜನ? ಚಿಂತಿಸು ಸಹೋದರ, ಚಿಂತಿಸು ಸಹೋದರಿ. ಇಂದು ಕೀರ್ತನೆಗಾರ ಹೇಳುತ್ತಾನೆ, 90ನೇ ಅಧ್ಯಾಯದಲ್ಲಿ 14ನೇ ವಚನದಲ್ಲಿ ದೇವರನ್ನು ತಲೆ ಎತ್ತಿ ನೋಡುತ್ತಾ ಕೀರ್ತನೆಗಾರ ಹೇಳುತ್ತಾನೆ, ಉದಯದಲ್ಲೇ ತೋಯಿಸೆಮ್ಮನ ನಿತ್ಯ ಕೃಪೆಯಿಂದ ಹರ್ಷಿಸಿ ಆನಂದಿಸುವೆವು ಆಗ ದಿನದಾದ್ಯಂತ. ಎಷ್ಟು ಸುಂದರವಾಗಿ ಹೇಳುತ್ತಾನೆ.
ಬೆಳಗಿನ ಜಾವದಲ್ಲಿ ನಿನ್ನ ಕೃಪೆಯಿಂದ ನನ್ನನ್ನು ತುಂಬ ತೋಯಿಸು. ಮಳೆ ಬಂದರೆ ಹೇಗೆ ನಾವು ನೆನೆದು ಹೋಗುತ್ತೇವೋ ಹಾಗೆ ದೇವರಲ್ಲಿ ತನ್ನನ್ನು ತೋಯಿಸುವುದಕ್ಕಾಗಿ ಕೀರ್ತನೆಗಾರ ದೇವರಲ್ಲಿ ಕೇಳಿಕೊಳ್ಳುತ್ತಾ ಇದ್ದಾನೆ. ಉದಯದಲ್ಲಿ ತೋಯಿಸೆನ್ನನ್ನು ನಿನ್ನ ಕೃಪೆಯಿಂದ. Fill your spirit on me. ನೀನೆಷ್ಟು ತವಕದಿಂದ ಪ್ರಾರ್ಥಿಸುತ್ತಿರುವೆ? ಕೇವಲ ನನಗೆ ಆ ವರಗಳು ಬೇಕು, ಈ ವರಗಳು ಬೇಕು, ಅವರು ಮಾಡಿದಂತೆ ಮಾಡಬೇಕು, ಇವರು ಮಾಡಿದಂತೆ ಮಾಡಬೇಕು, ದೆವ್ವ ಬಿಡಿಸಬೇಕು, ಸೌಖ್ಯಪಡಿಸಬೇಕು, ಇದರಿಂದ ಏನೋ ಪ್ರಯೋಜನ? ಏನೂ ಪ್ರಯೋಜನವಿಲ್ಲ. ನನಗೆ ಆ ಗುರುಗಳು ಗೊತ್ತು, ನನಗೆ ಆ ಬ್ರದರ್ ಗೊತ್ತು, ನನಗೆ ಈ ಸ್ವಾಮಿಯರು ಗೊತ್ತು, ಏನು ಪ್ರಯೋಜನ? ಯೇಸು ನಿನ್ನಲ್ಲಿದ್ದಾರೆ. ಯೇಸು ನಿನಗೆ ಗೊತ್ತಾ? ದೇವರು ನಿನಗೆ ಗೊತ್ತಾ? ಚಿಂತಿಸು, ಚಿಂತಿಸು, ಚಿಂತಿಸು. ದೇವರ ಕೃಪೆಯಿಂದ ತುಂಬುವಾಗ ನಾನು ಹರ್ಷಿಸಿ ಆನಂದಿಸುವೆನು ದಿನದಾದ್ಯಂತ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ನೀನು ಹೇಳುತ್ತಾ ಇರುವಿಯಾ? ನಿನ್ನ ಅನುಭವ ಎಲ್ಲಿ? ನಿನ್ನ ದೈವ ಅನುಭವ ಎಲ್ಲಿ? ನಿದ್ರಾವಸ್ಥೆಗಳು, ಆಲಸ್ಯಗಳು ಇವುಗಳೇ. ಚಿಂತಿಸು, ಚಿಂತಿಸು, ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದಲ್ಲಿ ನಿನ್ನನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸುತ್ತದೆ. ಕೀರ್ತನೆಗಾರನ ಈ ವಚನ, ಉದಯದಲ್ಲೇ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ, ಹರ್ಷಿಸಿ ಆನಂದಿಸುವೆವು ಆಗ ದಿನದಾದ್ಯಂತ. ಓ ನನ್ನ ಸಹೋದರನೇ, ಓ ನನ್ನ ಸಹೋದರಿಯೇ, ದೇವರನ್ನ ಕಂಡುಕೊಳ್ಳಲು ಯತ್ನಿಸು, ದೈವಾನುಭವವನ್ನು ಪಡೆದುಕೊಳ್ಳಲು ಯತ್ನಿಸು. ನಿನ್ನ ಮುಂದೆ ಬರುವ ಯಾವ ಶೋಧನೆಗೂ ನೀನು ಮರಳಾಗಬೇಡ. ಯಾರ ಅಪಹಾಸ್ಯಕ್ಕೂ, ಯಾರ ನಿಂದನೆಗೂ, ಯಾರ ದೂಷಣೆಗೂ ನೀನು ಮನಕರಗಿ ಹೋಗಬೇಡ, ಬಿಟ್ಟು ಬಿಡು. ಕೀರ್ತನೆಗಾರ 90ನೇ ಅಧ್ಯಾಯ 14ನೇ ವಚನ, ಉದಯದಲ್ಲೇ ತೋಯಿಸೆನ್ನನ್ನು ನಿನ್ನ ಕೃಪೆಯಿಂದ, ಹರ್ಷಿಸಿ ಆನಂದಿಸುವೆವು ಆಗ ದಿನದಾದ್ಯಂತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು 90ನೇ ಅಧ್ಯಾಯ ವಾಕ್ಯ 14. ಉದಯದಲ್ಲಿ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ, ಹರ್ಷಿಸಿ ಆನಂದಿಸುವೆವು ಆಗ ದಿನವಾದ್ಯಂತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 90 14ನೇ ವಾಕ್ಯ. ಉದಯದಲ್ಲೇ ತೋಯಿಸೆಮ್ಮನು ನಿನ್ನ ಕೃಪೆಯಿಂದ, ಹರ್ಷಿಸಿ ಆನಂದಿಸುವೆವು ಆಗ ದಿನವಾದ್ಯಂತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 90ನೇ ಅಧ್ಯಾಯ 14ನೇ ವಾಕ್ಯ. ಉದಯದಲ್ಲಿ ತೋರಿಸೆಮ್ಮನು ಆನಂದಿಸುವೆನು.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜ ದೇವರಾಗಿರುವ ನನ್ನ ಸರ್ವೇಶ್ವರ ಸ್ವಾಮಿ, ಪ್ರತಿ ದಿನದಲ್ಲೂ ಪ್ರತಿ ಕ್ಷಣದಲ್ಲೂ ನಿನಗಾಗಿ ದಾಹಗೊಂಡು ನಿನ್ನ ಮುಂದೆ ಕುಳಿತು ಮಂಡಿ ಊರಿ ಕೈಗಳನ್ನೆತ್ತಿ ಹೃದಯದಿಂದ ಪ್ರಾರ್ಥಿಸುವ ನಮ್ಮ ಪ್ರಾರ್ಥನೆ ಆಲಿಸಿರಿ ರಾಜ. ಈ ಚಿಂತನೆಗಳು ನಮ್ಮ ಜೀವನದಲ್ಲಿ ನಮಗೆ ಮೌಲ್ಯವನ್ನು ತರುವಂತೆ ಮಾಡಿರಿ ರಾಜ. ಪ್ರತಿದಿನ ಚಿಂತಿಸುವ ಈ ಚಿಂತನೆಗಳು ಸ್ವಾಮಿ ನಿನ್ನ ಅನುಭವವನ್ನು ಪಡೆದುಕೊಳ್ಳುವಂತೆ ಮಾಡಿರಿ ರಾಜ. ಇಗೋ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಈ ಪ್ರತಿಯೊಬ್ಬ ಮಕ್ಕಳ ಕುಟುಂಬಗಳಲ್ಲಿ ಆಶೀರ್ವಾದವನ್ನು, ಸಮಾಧಾನ ಕರುಣಿಸಿರಿ, ದೈವಾನುಭವವನ್ನು ಕರುಣಿಸಿರಿ. ಇವರು ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ, ನಿಮ್ಮ ಪ್ರೀತಿಯಲ್ಲಿ ನೆಲೆಗೊಳ್ಳುವಂತೆ ಮಾಡಿರಿ, ಪರಿಶುದ್ಧ ಜೀವನವನ್ನು ಮಾಡುವಂತೆ ಮಾಡಿರಿ. ಇವರ ಬಾಳಿಗೆ ಶಾಂತಿ, ಸಮಾಧಾನ ನಿತ್ಯವನ್ನು ಕರುಣಿಸಿರಿ. ಇವರೆಲ್ಲ ಆರ್ಥಿಕ ಪರಿಸ್ಥಿತಿಗಳ ಹೋರಾಟಗಳನ್ನು ನೀಗಿಸಿರಿ. ಇವರ ಕುಟುಂಬದಲ್ಲಿರುವಂತಹ ಎಲ್ಲ ವಿಧವಾದಂತಹ ನೋವು, ಭಾರ, ವೇದನೆ, ದುಃಖ, ಅವಮಾನ, ನಿಂದನೆ, ಅನಾರೋಗ್ಯ ಎಲ್ಲವನ್ನು ದೂರ ಮಾಡಿರಿ. ಇವರು ದಿನ ಪ್ರತಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರನ್ನು ಅನುಗ್ರಹಿಸಿರಿ ಸ್ವಾಮಿ, ಇವರನ್ನು ಮುಟ್ಟಿರಿ. ದೈವಾನುಭವ, ನಿಮ್ಮ ಅನುಭವವನ್ನು ಪಡೆದುಕೊಳ್ಳುವಂತೆ ಮಾಡಿರಿ. ಇವರ ಹೆತ್ತ ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು, ಮಕ್ಕಳನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನು ಸುಖಕರವಾಗಿಸಿರಿ. ಇವರ ದುರ್ಬಲತೆಗಳನ್ನು ಹೋಗಲಾಡಿಸಿರಿ. ಸುವೆ ಕರುಣಿಸಿರಿ. ಪ್ರತಿದಿನದಲ್ಲಿ ಈ ಚಿಂತನೆಯನ್ನು ಚಿಂತಿಸಿ ಸ್ವಾಮಿ, ಮೆಲುಕು ಹಾಕುವ ಈ ಮಕ್ಕಳ ಭವಿಷ್ಯವು ರೂಪಾಂತರಗೊಳ್ಳುವಂತೆ ಮಾಡಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸುವಾಗ Swargiya Yathre ಎಲ್ಲ ಅಂಗಾಂಗಗಳನ್ನು, ಅವರ ಕುಟುಂಬಗಳನ್ನು ಸಹ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಅಪ್ಪ, ನಿಮ್ಮ ಆತ್ಮರಿಂದ ತುಂಬಿ ಅಭಿಷೇಕಿಸಿರಿ ಸ್ವಾಮಿ. ಈ ಚಿಂತನೆಗಳಲ್ಲಿ ಯಾರೆಲ್ಲ ಒಂದಾಗಿ ನಿಮ್ಮನ್ನು ನೋಡುತ್ತಾರೋ ಅವರೆಲ್ಲರೂ ನಿಮ್ಮ ಅನುಭವವನ್ನು ಪಡೆಯುವಂತಾಗಲಿ ಎಂದು ಪಿತಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್. ಆಮೇನ್. ಆಮೇನ್.